ತುಮಕೂರು, ಮಾರ್ಚ್ 18ರಂದು ಲೋಕಸಭಾ ಚುನಾವಣೆಯ ಮಾದರಿ ನೀತಿ ಸಂಹಿತೆ ಜಾರಿಗೆ ಬಂದಿರುವುದರಿಂದ ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬ್ಯಾನರ್, ಫ್ಲೆಕ್ಸ್, ಬಂಟಿಂಗ್, ಹೋರ್ಡಿಂಗ್, ಜನಪ್ರತಿನಿಧಿಗಳ ಭಾವಚಿತ್ರ, ಹೆಸರು, ಗೋಡೆ ಬರಹ ಸೇರಿದಂತೆ ಈವರೆಗೂ ಸುಮಾರು 5,000 ಪ್ರಚಾರ ಸಾಮಗ್ರಿಗಳನ್ನು ತೆರವುಗೊಳಿಸಲಾಗಿದೆ ಎಂದು ಪಾಲಿಕೆ ಆಯುಕ್ತ ಹಾಗೂ ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿ ಬಿವಿ ಅಶ್ವಿಜ ಮಾಹಿತಿ ನೀಡಿದರು. ತಮ್ಮ ಕಚೇರಿಯಲ್ಲಿಂದು ನಿಷ್ಪಕ್ಷಪಾತ ಲೋಕಸಭಾ ಚುನಾವಣೆ ನಡೆಸಲು ಪಾಲಿಕೆಯಿಂದ ಕೈಗೊಂಡಿರುವ ಸಿದ್ಧತೆಗಳ ಬಗ್ಗೆ ಸುದ್ದಿಗಾರರೊಂದಿಗೆ ಮಾಹಿತಿ ಹಂಚಿಕೊಂಡು ಮಾತನಾಡಿದ ಅವರು, ಚುನಾವಣಾ ವೇಳಾಪಟ್ಟಿಯ ಬಗ್ಗೆ ಮಾಹಿತಿ ನೀಡಿದರಲ್ಲದೆ ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದಲ್ಲಿ 1,29,047 ಪುರುಷ, 1,35,456 ಮಹಿಳೆ ಹಾಗೂ 26 ಇತರೆ ಸೇರಿ ಒಟ್ಟು 2,12,500 ಮತದಾರರಿದ್ದು, ಈ ಪೈಕಿ 1,404 ವಿಕಲಚೇತನ, 528 ವಿಐಪಿ, 48 ಸೇವಾ, 4,580 ಯುವ, 85 ವರ್ಷ ಮೇಲ್ಪಟ್ಟ 2,649 ಮತದಾರರಿದ್ದಾರೆ ಎಂದು ತಿಳಿಸಿದರು. ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ವರ್ಗಾವಣೆ, ಸ್ಥಳಾಂತರಗೊಂಡ, ಎರಡು ಬಾರಿ ನಮೂದಾಗಿರುವ, ಮೃತಪಟ್ಟಿರುವ ಮತದಾರರು ಸೇರಿದಂತೆ ಒಟ್ಟು 7,324 ಮತದಾರರ ಹೆಸರನ್ನು ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ ಎಂದರು. ಚುನಾವಣಾ ಆಯೋಗವು ವಿಕಲಚೇತನರು ಹಾಗೂ 85 ವರ್ಷ ಮೇಲ್ಪಟ್ಟ ಮತದಾರರಿಗೆ ಅಂಚೆ ಮತಪತ್ರಗಳ ಮೂಲಕ ಮನೆಯಿಂದಲೇ ಮತದಾನ ಮಾಡಲು ಅವಕಾಶ ಕಲ್ಪಿಸಿದೆ. ಮನೆಯಿಂದಲೇ ಮತದಾನ ಮಾಡಲಿಚ್ಛಿಸುವ ವಿಕಲಚೇತನ ಹಾಗೂ 85+ ಮತದಾರರು ನಮೂನೆ 12ಡಿಯನ್ನು ಭರ್ತಿ ಮಾಡಿ ಸಲ್ಲಿಸಬೇಕು. ನಮೂನೆ 12ಡಿ ಭರ್ತಿ ಮಾಡಿ ಸಲ್ಲಿಸಿದವರಿಗೆ ಮತಗಟ್ಟೆಗೆ ತೆರಳಿ ಮತದಾನ ಮಾಡಲು ಅವಕಾಶವಿರುವುದಿಲ್ಲ ಎಂದು ಮಾಹಿತಿ ನೀಡಿದರು. ಚುನಾವಣಾ ಮಾದರಿ ನೀತಿ ಸಂಹಿತೆ ಸಮರ್ಪಕ ಅನುಷ್ಠಾನಕ್ಕಾಗಿ 21 ಸೆಕ್ಟರ್ ಅಧಿಕಾರಿ, 3 ಎಸ್ಎಸ್ಟಿ ತಂಡ, 6 ಎಫ್ಎಸ್ಟಿ ತಂಡ, 1 ವಿವಿಟಿ ತಂಡ, 2 ವಿಎಸ್ಟಿ ತಂಡ, 1 ಎಟಿ ವೆಚ್ಚ ತಂಡ ಹಾಗೂ ಚುನಾವಣಾ ಕರ್ತವ್ಯಕ್ಕಾಗಿ 940 ಪಿಆರ್ಒ, ಎಪಿಆರ್ಒ, ಪಿಒಗಳನ್ನು ನಿಯೋಜಿಸಲಾಗಿದೆ ಎಂದು ತಿಳಿಸಿದರು. ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತದಾರರು ಶಾಂತಿಯುತವಾಗಿ ಮತದಾನ ಮಾಡಲು ಅನುಗುಣವಾಗುವಂತೆ 97 ಸ್ಥಳಗಳಲ್ಲಿ 235, 36 ಕ್ರಿಟಿಕಲ್ ಮತಗಟ್ಟೆಗಳೆಂದು ಗುರುತಿಸಲಾಗಿದೆ. ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಇದರಲ್ಲಿ ಮಹಿಳೆಯರೇ ನಿರ್ವಹಿಸುವ 5 ಮತಗಟ್ಟೆ, ವಿಕಲಚೇತನ ಹಾಗೂ ಯುವ ಅಧಿಕಾರಿಗಳೇ ನಿರ್ವಹಿಸುವ ತಲಾ ಒಂದೊಂದು ಮತಗಟ್ಟೆಯನ್ನು ಸ್ಥಾಪಿಸಲು ಕ್ರಮ ಕೈಗೊಳ್ಳಲಾಗುವುದಲ್ಲದೆ ಎಲ್ಲ ಮತಗಟ್ಟೆಗಳಿಗೂ ಮೂಲಭೂತ ಸೌಕರ್ಯ ಕಲ್ಪಿಸಲಾಗಿದೆ ಎಂದರು. ಚುನಾವಣಾ ಅಕ್ರಮಗಳನ್ನು ತಡೆಯುವ ನಿಟ್ಟಿನಲ್ಲಿ ಸೂಕ್ತ ದಾಖಲೆ ಇಲ್ಲದೆ 50,000ಕ್ಕಿಂತ ಹೆಚ್ಚಿನ ಹಣ ಅಥವಾ ಸ್ವತ್ತು ಸಾಗಿಸುವ ವಾಹನಗಳ ಮೇಲೆ ಹದ್ದಿನ ಕಣ್ಣಿಡಲು ನಗರದ ಬಟವಾಡಿ, ಶಿರಾಗೇಟ್ ಹಾಗೂ ಕುಣಿಗಲ್ ವೃತ್ತದ ಬಳಿ 3 ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಿ ಮೂರು ಪಾಳಿ ಆಧಾರದಲ್ಲಿ 24x7 ಕಾರ್ಯನಿರ್ವಹಿಸಲು ಅಧಿಕಾರಿ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ. ಹೆಚ್ಚಿನ ನಿಗಾ ವಹಿಸಲು ಪ್ರತಿ ಚೆಕ್ಪೋಸ್ಟ್ನಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದ್ದು, ಮೇಲುಸ್ತುವಾರಿಗಾಗಿ ಚೆಕ್ಪೋಸ್ಟ್ಗಳಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳನ್ನು ಕಮಾಂಡ್ ಸೆಂಟರ್, ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿ ಹಾಗೂ ಪಾಲಿಕೆ ಕಚೇರಿಗೆ ಸಂಪರ್ಕ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ನಮ್ಮ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮೊನ್ನೆ 16th March Saturday ಎಲೆಕ್ಷನ್ಸ್ನ ಡಿಕ್ಲೇರ್ ಮಾಡಿದೆ. So from that day onwards model code of conduct has started. So issue of gazette notification ಬಂದ್ಬಿಟ್ಟು 28th March, and last date for filing nomination is 4th of April, and scrutiny immediately next day ಆಗುತ್ತೆ. And any candidature they want to withdraw, 8th of March ಇರುತ್ತೆ ಡೇಟ್. ನಮ್ಮ ತುಮಕೂರು ಫೇಸ್ 2 ಅಲ್ಲಿ ಬರುತ್ತೆ. So 26th April is our polling date, and counting ಬಂದ್ಬಿಟ್ಟು ಜೂನಲ್ಲಿ ಇರುತ್ತೆ, 4th of June. And finally, date before which election shall be completed will be 6th of June. So ನಮ್ಮ ಕಾರ್ಪೊರೇಷನ್ಗೆ ಬರೋದಾದರೆ, ನಮ್ಮಲ್ಲಿ total voters we have 2,64,199. ಅದರಲ್ಲಿ ಮೇಲ್ ಬಂದ್ಬಿಟ್ಟು 1,28,877 and female 1,35,297. ಅದರಲ್ಲಿ ನಮ್ಮ PWD voters ಬಂದ್ಬಿಟ್ಟು total 1404, 789 are male, 615 are female, and 85+ voters are 2649. ಅದರಲ್ಲಿ male 1347 and female 1304. So ನಮ್ಮದು ಒಟ್ಟಾರೆ polling stations 235, they are in 97 locations. ಇದು ಕಾಪಿ ಎಲ್ರಿಗೂ ಕೊಡ್ತೀವಿ. ಸೊ 97 ಲೊಕೇಶನ್ಸಲ್ಲಿ ನಮ್ಮದು 235 ಪೋಲಿಂಗ್ ಸ್ಟೇಷನ್ಸ್ ಬರುತ್ತೆ. ಕೆಲವೊಂದು ಕಡೆ ಮೋರ್ ದೆನ್ ತ್ರೀ ಇದೆ, like more than three polling stations, more than four, five, six, ಆ ಥರ ಪೋಲಿಂಗ್ ಸ್ಟೇಷನ್ಸ್ ಇದಾವೆ. And from today onwards, form 12D ಅಂತ we will start distributing it to the BLO. What is this form 12D? Wherein PWD and 85+ voters ಅವರು ಪೋಲಿಂಗ್ ಸ್ಟೇಷನ್ಸ್ಗೆ ಬರೋಕ್ಕೆ ಆಗೋದಿಲ್ಲ ಆನ್ the polling day ಅಂತ ಹೇಳಿದ್ರೆ, ಅವ್ರು ತಮ್ಮ ಮನೆಯಿಂದನೇ ವೋಟ್ ಮಾಡ್ಬೋದು. 4 days before the polling day ಅವ್ರಿಗೆ ನಾವು ಕೊಡ್ತೀವಿ ಮನೆಗೆ. ನಮ್ಮ BLOs ಹೋಗಿ ಕಲೆಕ್ಟ್ ಮಾಡಿಕೊಂಡು, ಸೊ ಅಲ್ಲಿನ ವೋಟ್ ಮಾಡಿ ನಮಗೆ ಕೊಡ್ತಾರೆ. ಆ್ಯಂಡ್ ಯಾರು ಇದರಲ್ಲಿ ಅಪ್ಲೈ ಮಾಡ್ತಾರೋ ಅವ್ರಿಗೆ ಮಾತ್ರ ಇದು ಅವಕಾಶ ಇರುತ್ತದೆ. ಇವಾಗ ಫಾರ್ಮ್ 12D apply ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ನಾವು ವೋಟ್ ಮಾಡ್ತೀವಿ ಅಂದ್ರೆ ಈ ಅವಕಾಶ ಅವ್ರಿಗೆ ಇರೋದಿಲ್ಲ. ಆ್ಯಂಡ್ ಫಾರ್ಮ್ 12D ಅಲ್ಲಿ ಆಕ್ಸೆಪ್ಟ್ ಮಾಡಿಕೊಂಡು ಮತ್ತೆ ನಾವು ಪೋಲಿಂಗ್ ಸ್ಟೇಷನ್ ಡೇ ದಿನ ಬಂದು ಅಲ್ಲಿನೇ ವೋಟ್ ಮಾಡ್ತೀವಿ ಅಂದ್ರೆ ಇದನ್ನು it's not accepted. And ನಮ್ಮದು ಟೋಟಲಿ FST teams 6 ಇದಾವೆ. ಲಾಸ್ಟ್ ಟೈಮ್ 4 ಇದ್ವು. We have extended for another 2 teams. And SST 3 teams. ತಾವು ಆಲ್ರೆಡಿ ನೋಡಿರ್ಬೋದು, ಚೆಕ್ ಪೋಸ್ಟ್ಗಳೆಲ್ಲ ಇದಾವೆ 3 ಪ್ಲೇಸಸ್ ಅಲ್ಲಿ. ಒಂದು ಬಟ್ವಾಡಿ, ಕುಣಿಗಲ್ ಅಂಡ್ ಶಿರಾಗೇಟ್. ಸೊ 3 ಕಡೆ ನಾವು ಚೆಕ್ ಪೋಸ್ಟ್ನ ಇಟ್ಟಿದ್ದೀವಿ. ಒಂದೊಂದು ಚೆಕ್ ಪೋಸ್ಟ್ ಅಲ್ಲಿ we have one officer who has been given the magisterial powers to book case or to seize any cash above 50,000. So 50,000 ಕಿಂತ ಜಾಸ್ತಿ ಕ್ಯಾಶ್ ಏನಾದರೂ ಕ್ಯಾರಿ ಮಾಡ್ತಾ ಇದ್ರೆ without valid documents it can be seized. And we have one cameraman and we also have CCTV cameras. ಪ್ರತಿ ಚೆಕ್ ಪೋಸ್ಟಲ್ಲೂ CCTV cameras ಇದೆ. ಇವನ್ನ 24x7 duty ಹಾಕಿದೀವಿ, 3 3 ಇದು ಶಿಫ್ಟ್ಸ್ ಅಲ್ಲಿ. And all these cameras will be connected to ನಮ್ದೊಂದು command center plus DC office and ನಮ್ಮ corporation office. See what is happening on this cameras. And FST ಬಂದ್ಬಿಟ್ಟು 6 teams and VST video surveillance team 2 teams, VVT video viewing team ಬಂದ್ಬಿಟ್ಟು ಒಂದು, accounting team is 1. And ನಮ್ಮ control room number is 08162272200. We also have a phone number, that is 9449872599. And women manned polling stations 5 ಮಾಡ್ತಾ ಇದ್ದೀವಿ. PWD polling station 1 and youth polling station 1. ತಾವೆಲ್ಲ ನೋಡಿರ್ಬೋದು, ಲಾಸ್ಟ್ ಟೈಮ್ ಸಖಿ ಪೋಲಿಂಗ್ ಸ್ಟೇಷನ್ಸ್ ಎಲ್ಲ ಮಾಡಿದ್ವಿ. ಸೊ ಇವಾಗಲೂ we are doing it 5 polling stations as women managed polling stations. And ಇವತ್ತು ಫಸ್ಟ್ ರ್ಯಾಂಡಮೈಸೇಷನ್ ಆಗಿದೆ DC ಆಫೀಸಲ್ಲಿ ಬೆಳಿಗ್ಗೆ. ಸೊ ನಮಗೆ ಕಾರ್ಪೊರೇಷನ್ಗೆ 235 ಪೋಲಿಂಗ್ ಸ್ಟೇಷನ್ಸ್ ಇರೋದು. 20% ರಿಸರ್ವ್ ಇಟ್ಕೊಂಡು ballot unit as well as ಇದು ಕಂಟ್ರೋಲ್ ಯೂನಿಟ್ 3 2 20% ಬಫರ್ ಇಟ್ಕೊಂಡು 282 ಅಂದರೆ 282 ballot units and 282 control units. Coming to VVPAT 30% reserve ಇಟ್ಕೊಂಡಿದ್ದೀವಿ. So that is 305 VVPATs. So ಇವಾಗ ನಮಗೆ 282 ballot units, 282 control units and 305 VVPATs randomisation ಆಗಿ ನಮಗೆ ಇವಾಗ ಅಲಾಟ್ ಆಗಿದೆ. ಅದನ್ನು ನಾವು ನಮ್ಮ ಸ್ಟ್ರಾಂಗ್ ರೂಮ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಸಂಜೆ ಅಥವಾ ರಾತ್ರಿ ಆಗುತ್ತೆ. ನಮ್ಮ ಸ್ಟ್ರಾಂಗ್ ರೂಮ್ ಬಂದ್ಬಿಟ್ಟು ಇದು ಹೈಸ್ಕೂಲ್ ಫೀಲ್ಡಲ್ಲಿ ಇದೆ ನಮ್ಮದು strong room. We have taken 2 rooms as for strong room. And sorry, C Vigil ಆ್ಯಪಲ್ಲಿ if any complaint is raised within 100 minutes it will be solved. And we have Saksham app also. ಇದರಲ್ಲಿ PWD ಅವರು ಏನಾದರೂ ನಮಗೆ ವೀಲ್ ಚೇರ್ ಬೇಕು ಅಂತ ಅವರು ಕೇಳಿದ್ರೆ ಮುಂಚೆನೆ they can pre book, ಈ ಪೋಲಿಂಗ್ ಸ್ಟೇಷನ್ ಅಲ್ಲಿ ನನಗೆ ವೀಲ್ ಚೇರ್ ಬೇಕು ಅಂತ. ಇದು ಬಿಟ್ಟು ಎವ್ರಿ ಪೋಲಿಂಗ್ ಸ್ಟೇಷನ್ ಅಲ್ಲಿ ನಮ್ದು ವೀಲ್ ಚೇರ್ಸ್ ಇದ್ದೇ ಇರುತ್ತೆ ಎಲ್ಲ ಕಡೆ.
And ನಮ್ಮ we have ಏನು 21 sector officers. ಅವರೆಲ್ಲರೂ ಎಲ್ಲ ಪೋಲಿಂಗ್ ಸ್ಟೇಷನ್ಸ್ ಎಲ್ಲನೂ ವಿಸಿಟ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ AMF ಎಲ್ಲ ಟಿಕ್ ಮಾರ್ಕ್ ಹಾಕೊಂಡು ಬರ್ತಾ ಇದ್ದಾರೆ. In fact, they have to upload on the app. ಅಲ್ಲಿ ರ್ಯಾಂಪ್ ಇದೆಯಾ, ಏನು ವಾಟರ್ ಫೆಸಿಲಿಟಿ ಇದೆಯಾ, ಟಾಯ್ಲೆಟ್ ಫೆಸಿಲಿಟಿ ಇದೆಯಾ, ಎಲೆಕ್ಟ್ರಿಸಿಟಿ ಅಂತ ಎಲ್ಲನೂ ಅವ್ರು ಇನ್ನೊಂದ್ಸರಿ, ನಾವು ಆಲ್ರೆಡಿ ಚೆಕ್ ಮಾಡಿದೀವಿ, ಇನ್ನೊಂದ್ಸರಿ ಅವರು ಚೆಕ್ ಮಾಡಿ ಎಲ್ಲ ಅಪ್ಲೋಡ್ ಮಾಡ್ತಾರೆ. ಏನಾದ್ರು?
ಮೇಡಮ್, ಕೆಲವೊಂದು ವಾರ್ಡ್ಗಳಲ್ಲಿ ವೋಟರ್ಸ್ ಡಿಲೀಟ್ ಆಗಿದೆ ಅಂತ ಒಂದು ಆರೋಪ ಇದೆ. ಕೆಲವೊಂದು ಮುಸ್ಲಿಮ್ಸ್ ಏರಿಯಾಗಳಲ್ಲಿ ವೋಟರ್ಸ್ ಡಿಲೀಟ್
ಇಲ್ಲ. ಇಲ್ಲ, see, first of all, since it's an election year, ನಾವು ಸುಮೋಟೋ ಯಾವುದು ಡಿಲೀಟ್ ಮಾಡಿಲ್ಲ. And if it is more than 1%, it will be serious issue, it will be raised at the state and national level. So ನಾವು ಯಾರು ಡೆತ್ ಆಗಿರೋರ್ದು ಅವ್ರ ಫ್ಯಾಮಿಲಿ ಕಡೆಯಿಂದಾನೇ ಅಪ್ಲಿಕೇಶನ್ ತಗೊಂಡು ನಾವು ಡಿಲೀಟ್ ಮಾಡಿರೋದು. ಸೊ ಆ ರೀತಿಯಾಗಿ ನಾವು ಡೆಡ್ ವೋಟರ್ಸ್ನ ಅವ್ರ ಫ್ಯಾಮಿಲಿ ಕಡೆಯಿಂದ ಅಥವಾ ಗೊತ್ತಿರೋ ಕಡೆಯಿಂದಾನೇ ತಗೊಂಡು ಮಹಜರ್ ಮಾಡಿ.
ಎಷ್ಟಾಗಿದೆ ಆ ಥರ ಎಷ್ಟಾಗಿದೆ ಡಿಲೀಟ್?
ಆ ಥರ ಎಷ್ಟಾಗಿದೆ ಡೆಡ್ ವೋಟರ್ಸ್ ತಗೊಂಡು ಡೆಡ್ ವೋಟರ್ಸ್. ಅಂಡ್ ಸೊ ವಿನಾಕಾರಣ ನಾವು ಯಾವುದು ಡಿಲೀಟ್ ಮಾಡೋದಿಲ್ಲ. If at all ಅವ್ರದ್ದು ಎರಡಿದ್ರೆ, we have given them option, ಎಲ್ಲಿ ಉಳಿಸ್ಕೊಳ್ತೀರಾ, ಇಲ್ಲಿ ಉಳಿಸ್ಕೊಳ್ತೀರಾ, ಬೇರೆ ಕಡೆ ಉಳಿಸ್ಕೊಳ್ತೀರಾ ಅಂತ ಆಪ್ಷನ್ ಕೊಟ್ಬಿಟ್ಟು then we have deleted the other one. And ಈ ಸರಿ ಏನು ಜನರಿಗೆ ಅವೇರ್ನೆಸ್ ಬರಲಿ ಅಂತ going at micro level. ಎಲ್ಲೆಲ್ಲಿ ಬಿಲೋ 50% ಅಥವಾ ಬಿಲೋ 65% ವೋಟಿಂಗ್ ಆಗಿದೆ, ಆ ಪೋಲಿಂಗ್ ಸ್ಟೇಷನ್ಸ್ ಏರಿಯಾದಲ್ಲಿ ಇಂಡಿವಿಜುವಲ್ ಮನೆ ಮನೆಗಳಿಗೆ ನಾವು ನಮ್ಮ BLOಸ್ಗಳನ್ನ ತಲುಪಿಸಿ ತಾವು ವೋಟ್ ಮಾಡಲೇಬೇಕು ಅಂತ ನಾವು ಒಂದು ಪ್ರಚಾರನ ಮಾಡ್ತಾ ಇದ್ದೀವಿ ಸರ್ಕಾರ ಕಡೆಯಿಂದ. And last time our voting percent has increased by 1%. So this time we are planning for more than 1 percentage. ಅದು ಬಿಟ್ಟು ಅದೇ ಪೋಲಿಂಗ್ ಸ್ಟೇಷನ್ಸ್ ಅಲ್ಲಿ we are also planning competitions ಆಗಿರಲಿ, like cricket match, volleyball match, rangoli matches, ಹೆಣ್ಮಕ್ಳಿಗೆ ರಂಗೋಲಿ ಕಾಂಪಿಟೇಷನ್, ಈ ರೀತಿಯಾಗಿ ನಾವು ಎಲ್ಲ bike rally to create awareness, SVEEP ಆಕ್ಟಿವಿಟೀಸ್ನ take up ಮಾಡ್ತಾ ಇದ್ದೀವಿ. ನಮ್ಮ ಕಂಪ್ಲೇಂಟ್ಸ್ ಅಲ್ಲಿಗೆ ನಮಗೆ ಬರುತ್ತೆ, ಅಲ್ಲಿಂದ it will come to my login. So ನಾನು ಕ್ಲಿಯರ್ ಮಾಡಿಲ್ಲ ಅಂದ್ರೆ it will go to DC's login, then it will go to Election Commission. So ನಾವು it's a very time framed app ಅದು, immediately we have to attend. ನಮ್ದು ಅರೌಂಡ್ 120 ಪೋಲಿಂಗ್ ಸ್ಟೇಷನ್ಸ್ ಇದೆ, where voting has happened less than 65%, below 50% ಒಂದೇ ಇದೆ. ಸೊ ಇಷ್ಟು ಪೋಲಿಂಗ್ ಸ್ಟೇಷನ್ಸ್ ಅಲ್ಲಿ we are taking up SVEEP activities like Matches, cricket match, volleyball match for the youth, then for the women rangoli competition, cooking competition ಆ ಥರ, then bike rallies, and then this are macro level. Micro ಲೆವೆಲಲ್ಲಿ ಡೋರ್ ಟು ಡೋರ್, ಮನೆ ಮನೆಗೂ ಹೋಗ್ಬಿಟ್ಟು ನಮ್ಮ BLOಸ್ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ, ತಾವು ವೋಟ್ ಮಾಡಲೇಬೇಕು. ಏನು ಕಂಪ್ಲೇಂಟ್ ಸೆಲ್ ಒಂದು ಅಂಡ್ ಸುವಿಧಾ ಸೆಲ್ ನಮ್ಮ ಆಫೀಸ್ ಪ್ರಿಮಿಸಸ್ ಅಲ್ಲಿ. These two cells work for 24x7, three shift ಅಲ್ಲಿ. Or is political party, if they want to take up any rallies or events, they have to apply through Suvidha portal. Suvidha portal ಅಲ್ಲಿ ಅಪ್ಲೈ ಮಾಡಿದ್ರೆ ನಾವು ಅವರಿಗೆ ಪರ್ಮಿಷನ್ ಕೊಡ್ತೀವಿ. ಏನಾದರೂ ಇದ್ರೆ ತಾವು ನಾರ್ಮಲ್ ಮ್ಯಾನ್ಯುಯಲಿ ಅಪ್ಲೈ ಮಾಡ್ಬೋದು, ಅದನ್ನ ನಾವು ಪ್ರೊಸೆಸ್ ಮಾಡ್ತೀವಿ. It is a single window system. ನಾವು ಪೊಲೀಸ್ ಅವ್ರು ಕಳಿಸಿ NOC ತಗೊಂಡು and then we will issue the permission letter. And model code of conduct ಬಂದ್ಬಿಟ್ಟು ಇವಾಗ already it's more than 24 hours, so we have to send reports, 24 hours report, 48 hours report, 72 hours report. So ಏನೇನು ಮಾಡಿದೀವಿ ಅಂತ ಆಲ್ರೆಡಿ ಕಳಿಸಿದೀವಿ. ಒಟ್ಟಾರೆ ಇಲ್ಲಿವರೆಗೂ around 4500 posters, banners and hoardings and ನಮ್ಮ ಇಂದಿರಾ ಕ್ಯಾಂಟೀನಲ್ಲಿ ಫೋಟೋಸ್, PMದು ಜನೌಷಧಿ, ನಮ್ಮ ಪ್ರತಿ ವಾರ್ಡಲ್ಲಿ ಏನು ನೇಮ್ ಬೋರ್ಡ್ಸ್ ಇತ್ತು ಅದು ಎಲ್ಲಾನು ಕ್ಲೋಸ್ ಮಾಡಿದ್ದೀವಿ. ಎಲ್ಲಾದ್ರೂ ಸ್ಟ್ಯಾಚ್ಯೂ, ವಾಲ್ ಪೇಂಟಿಂಗ್ಸ್ ಎಲ್ಲ ಸುಮಾರು around 5000 at least we have covered everything. ಇದೆಲ್ಲ ರಿಪೋರ್ಟು ನಾವು ಕಳಿಸಿದ್ದೀವಿ. ಆ್ಯಂಡ್ ನಮ್ಮದು ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಬಂದ್ಬಿಟ್ಟು ಅದು Tumakuru town, Tilak Park and NPS ಈ ಮೂರು ಬರುತ್ತೆ. This time our young voters population is 4580 and it is second highest ನಮ್ಮ ಎಂಟೈರ್ ಡಿಸ್ಟಿಕ್ಕಲ್ಲಿ ಆಫ್ಟರ್ ಶಿರಾ ನಮ್ಮದೇ ಹೈಯೆಸ್ಟ್ ಇರೋದು. Out of 235 polling station, ನಮ್ಮದು critical polling stations 36 and 4 are vulnerable police stations. Sorry, 4 are vulnerable polling stations ಬರುತ್ತೆ ನಮ್ಮದು. ಆ್ಯಂಡ್ ಒಟ್ಟಾರೆ ನಮ್ಮದು 940 persons are there in this entire duty. PROs ಆಗಿರಲಿ, ಅಸಿಸ್ಟೆಂಟ್ PROs ಆಗಿರಲಿ, ಪೋಲಿಂಗ್ ಆಫೀಷಿಯಲ್ಸ್ ಆಗಿರಲಿ, ಎಲ್ಲ ಸೇರಿ 940 ಮೆಂಬರ್ಸ್.
And voter helpline app ಇರುತ್ತೆ, wherein people can check their polling stations ಎಲ್ಲಿ ಬರುತ್ತೆ ಅಂತ. And you can still apply. ತಾವು ಫಾರ್ಮ್ 6 ಕೊಟ್ಬಿಟ್ಟು ಅಥವಾ ಫಾರ್ಮ್ 7 ಏನಾದರೂ ಚೇಂಜಸ್ ಇದ್ರೂ you can still apply. 10 days before the nomination ತಮಗೆ ಟೈಮ್ ಇರುತ್ತೆ. You can still apply now and vote. And C Vigil app. So this app wherein the citizens can get into a notice ಎಲ್ಲಾದರೂ ವೈಲೇಷನ್ ನಡೀತಾ ಇದ್ರೆ. You will have photo, video and audio options ಇರುತ್ತೆ. ಕ್ಲಿಕ್ ಮಾಡಿದ್ರೆ ಇಮಿಡಿಯೇಟ್ಲಿ ಲ್ಯಾಟಿಟ್ಯೂಡ್, ಲಾಂಗಿಟ್ಯೂಡ್ ಕ್ಯಾಪ್ಚರ್ ಆಗಿಬಿಟ್ಟು ನಮಗೆ ಬರುತ್ತೆ. ಇದು within 100 minutes we have to clear this complaint. So ಮಾಡಿಲ್ಲ ಅಂದರೆ it be escalated to DC and finally it be escalated to Election Commission ಬ್ಯಾಂಗ್ಳೂರಲ್ಲಿ. ಸೊ.